ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರಾ ನ್ಯೂಸ್. ನಾನು ವಿದ್ಯಾ ಮಲ್ನಾಡ್. ಸುದ್ದಿಗಳನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ರಾಜ್ಯದಲ್ಲಿ ಜಾತಿ ಗಣತಿ ಸಮೀಕ್ಷೆಗೆ ಹಲವು ವಿಘ್ನ. ಕ್ರೈಸ್ತ ಧರ್ಮಕ್ಕೆ ಹಿಂದೂ ಉಪಜಾತಿಗಳ ಸೇರ್ಪಡೆಗೆ ಆಕ್ಷೇಪ, ಮರುಪರಿಶೀಲಿಸುವಂತೆ ಸಿದ್ದರಾಮಯ್ಯಗೆ ರಾಜ್ಯಪಾಲರ ಪತ್ರ. ಜಾತಿ ಗಣತಿ ವಿವಾದದ ನಡುವೆಯೇ ಒಕ್ಕಲಿಗರ ಒಗ್ಗಟ್ಟು. ಒಕ್ಕಲಿಗ ಎಂದೇ ಭರಿಸಲು ಸಭೆಯಲ್ಲಿ ಒಕ್ಕರಲ ಕೂಗು. ಒಂದೇ ವೇದಿಕೆಯಲ್ಲಿ ಎದುರಾಳಿಗಳು ಕುಳಿತು ಮಹತ್ವದ ನಿರ್ಧಾರ. ಧರ್ಮಸ್ಥಳ ಬುರುಡೆ ಕೇಸ್ಗೆ ದಿನಕ್ಕೊಂದು ತಿರುವು. ಬಂಗ್ಲೆ ಗುಡ್ಡದ ಮತ್ತೊಂದು ಕಥೆ ಬಿಚ್ಚಿಟ್ಟ ಚಿನ್ನಯ್ಯ. ಎರಡು ವರ್ಷದ ಹಿಂದಿನ ಸ್ಫೋಟಕ ವಿಡಿಯೋ ರಿಲೀಸ್. ಅಯೋಧ್ಯೆಯ ಗೆಸ್ಟ್ ಹೌಸ್ನಲ್ಲಿ ವೇಶ್ಯಾವಾಟಿಕೆ ದಂಧೆ ಬಯಲು. ಹದಿನಾಲ್ಕು ಮಹಿಳೆಯರು ಸೇರಿ ಹದಿನಾಲ್ಕು ಹನ್ನೊಂದು ಮಹಿಳೆಯರು ಸೇರಿ ಹದಿನಾಲ್ಕು ಜನರ ಬಂಧನ. ಪೊಲೀಸರ ರೈಡ್ ವೇಳೆ ಪರಾರಿಯಾಗಲು ಯತ್ನಿಸಿದವರು ಲಾಕ್. ಮೈಸೂರಿನಲ್ಲಿ ಕಳೆಗಟ್ಟಿದ ದಸರಾ ಸಂಭ್ರಮ. ವಿಶೇಷ ಬಸ್, ಪ್ರವಾಸಿಗರಿಗೆ ಸ್ಪೆಷಲ್ ಪ್ಯಾಕೇಜ್. ಸಾಲು ಸಾಲು ರಜೆಗೆ ಕೆಎಸ್ಆರ್ಟಿಸಿ ಭರ್ಜರಿ ಸಿದ್ಧತೆ. ಜಾತಿ ಗಣತಿ ಸಮೀಕ್ಷೆಯವರು ಅಂದುಕೊಂಡಂತಹ ದಿನವೇ ನಡೆಯುತ್ತಾ ಅಥವಾ ಮುಂದೂಡಿಕೆ ಆಗುತ್ತಾ ಅನ್ನುವ ಪ್ರಶ್ನೆಗೆ ಉತ್ತರ ಇನ್ನೂ ಕೂಡ ಸಿಕ್ಕಿಲ್ಲ. ಸೋಮವಾರದಿಂದ ಜಾತಿ ಗಣತಿ ಸಮೀಕ್ಷೆಗೆ ಸರ್ಕಾರ ಮುಂದಾಗ್ತಾ ಇದೆ, ಅಂದ್ರೆ ಮುಂದೂಡಿಕೆ ಇಲ್ಲ ಅಂತ ಹೇಳ್ತಾ ಇದೆ. ಬಟ್ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರ ನಡುವೆ ಜಾತಿ ಗಣತಿ ಸಮೀಕ್ಷೆ ನಡೆಯುತ್ತೆ ಅಂತ ಇದ್ದಾರೆ. ಇದು ಇನ್ನೂ ಕೂಡ ಗೊಂದಲದ ಗೂಡಾಗಿದೆ. ಸೋಮವಾರದಿಂದ ಜಾತಿ ಗಣತಿ ಸಮೀಕ್ಷೆಗೆ ಸರ್ಕಾರ ಮುಂದಾಗಿತ್ತು. ಅಂದ್ರೆ ಇಪ್ಪತ್ತೆರಡನೇ ತಾರೀಕಿಂದ ಅಕ್ಟೋಬರ್ ಏಳನೇ ತಾರೀಕಿನ ತನಕ ಈ ಜಾತಿ ಗಣತಿ ಸಮೀಕ್ಷೆ ನಡೆಯುತ್ತೆ ಅಂತ ನಿರ್ಧಾರ ಮಾಡಿದ್ದಾರೆ. ಆದ್ರೆ ಗೊಂದಲದ ಗೂಡಾಗಿದೆ ಈ ಸಮೀಕ್ಷೆಯ ವಿಚಾರ. ಜಾತಿ ಗಣತಿ ಸಮೀಕ್ಷೆಗೆ ಪ್ರಬಲ ಸಮುದಾಯಗಳ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾವೆ. ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗಿರುವಂತಹ, ಅಂದ್ರೆ ಈಗ ಹಿಂದೂ ಉಪಜಾತಿಗಳ ಸೇರ್ಪಡೆಯಿಂದ ತೀವ್ರ ವಿವಾದಗಳು ಉಂಟಾಗ್ತಾ ಇದೆ. ಜಾತಿ ಗಣತಿ ಗೊಂದಲದ ಹಿನ್ನೆಲೆ ಇದೀಗ ರಾಜ್ಯಪಾಲರು ಈ ವಿಚಾರದಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಥಾವರ್ ಚಂದ್ ಗೆಹ್ಲೋಟ್ ಅವರು ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಕ್ರೈಸ್ತ ಬ್ರಾಹ್ಮಣ, ಕ್ರೈಸ್ತ ಒಕ್ಕಲಿಗ, ಕ್ರೈಸ್ತ ಕುರುಬ ಸೇರಿ ಇನ್ನು ಹಲವು ಗೊಂದಲಗಳು ಇರೋದ್ರಿಂದ ಬಿಜೆಪಿ ಹೋಗಿ ದೂರ್ ಕೊಟ್ಟಿತ್ತು, ಮಧ್ಯಪ್ರವೇಶ ಮಾಡಬೇಕು ನೀವಿದ್ರಲ್ಲಿ ಅಂತ ರಾಜ್ಯಪಾಲರ ಬಳಿ ಮನವಿಯನ್ನ ಮಾಡಿತ್ತು. ಸಿಎಂ ಸಿದ್ದರಾಮಯ್ಯಗೆ ಇದೀಗ ಥಾವರ್ ಚಂದ್ ಗೆಹ್ಲೋಟ್ ರಾಜ್ಯದ ರಾಜ್ಯಪಾಲರು ಪತ್ರವನ್ನ ಬರೆದಿದ್ದಾರೆ. ಕ್ರೈಸ್ತ ಧರ್ಮಕ್ಕೆ ಹಿಂದೂ ಉಪಜಾತಿಗಳ ಸೇರ್ಪಡೆ ಕುರಿತು ಪರಿಶೀಲಿಸಬೇಕು ನೀವು, ಈ ನಿರ್ಧಾರ ಸಾಮಾಜಿಕ ಧಕ್ಕೆ, ದೀರ್ಘಾವಧಿಯ ಸಮಸ್ಯೆ ಉಂಟಾಗುತ್ತೆ, ಗೊಂದಲ ವಿರೋಧದ ನಡುವೆ ಸಮೀಕ್ಷೆ ನಡೆಯುತ್ತಾ ಅನ್ನೋದೇ ಕುತೂಹಲ ಮೂಡಿಸ್ತಾ ಇದೆ. ಈಗ ಮನವಿ ಪತ್ರವನ್ನ, ಅಂದ್ರೆ ಈಗ ಸಿದ್ದರಾಮಯ್ಯ ಅವ್ರಿಗೊಂದು ಪತ್ರವನ್ನ ಗೆಹ್ಲೋಟ್ ಅವರು ಬರೆದಿದ್ದಾರೆ. ರಾಜ್ಯಪಾಲರ ಎಂಟ್ರಿ ಇದಕ್ಕೆ ಅಧಿಕೃತವಾಗಿ ಆಗಿದೆ. ಹಾಗಾಗಿ ನಾಳೆ ಇದು ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು ಕುತೂಹಲ. ನೋಡಿ, ಈಗ ಆಲ್ರೆಡಿ ಇದ್ದಂತಹ ಸಮೀಕ್ಷೆ ಸರಿ ಇಲ್ಲ, ಕೆಲವೊಂದು ಕಾರಣಗಳನ್ನ ಅವೈಜ್ಞಾನಿಕ, ಓಬಿರಾಯನ್ ಕಾಲದ್ದು, ಹಿಂಗೆ ಕೆಲವೊಂದು ಕಾರಣಗಳನ್ನ ಕೊಟ್ಟು ಪ್ರಬಲ ಸಮುದಾಯಗಳನ್ನ ಸ್ಪ್ಲಿಟ್ ಮಾಡಿದ್ದಾರೆ ಎನ್ನುವಂತಹ ಕಾರಣಗಳನ್ನ ಗಮನಿಸಿದಾಗ ಇನ್ನೊಂದ್ಸಲ ಮಾಡ್ತೀವಿ ಅಂತ ಇಷ್ಟಿಷ್ಟು ಅಮೌಂಟ್ ಅಂತೆಲ್ಲ ಫಿಕ್ಸ್ ಮಾಡಿದ್ರು, ಟೀಮ್ ಅನ್ನ ರಚನೆ ಮಾಡಿದ್ರು, ಈಗ ಡೇಟ್ ಕೂಡ ಫಿಕ್ಸ್ ಆಗಿದೆ. ಆದ್ರೆ ಅದರ ನಡುವೆ ಪ್ರಬಲ ಸಮುದಾಯ ಅಂತ ಕರೆಸ್ಕೊಳ್ಳುವ ಲಿಂಗಾಯತರಲ್ಲಿ ಒಂದು ದೊಡ್ಡ ಕನ್ಫ್ಯೂಷನ್ ಇದೆ. ಆ ಗೊಂದಲ ಏನು ಅಂದ್ರೆ, ನಮ್ಮದು ಸ್ವತಂತ್ರ ಧರ್ಮವಾಗ್ಬೇಕು ಅನ್ನುವ ಕೂಗು ಕೇಳಿ ಬರ್ತಾ ಇದೆ. ಹಾಗಾಗಿ ಇವರು ಕೇಳುವಂತಹ ಅರವತ್ತು ಪ್ರಶ್ನೆಗಳಲ್ಲಿ ಅಂಡ್ ಒಂದು ಕಾಲಮ್ ಇರುತ್ತೆ, ಏನಂತ? ಧರ್ಮ, ಜಾತಿ, ಉಪಜಾತಿ. ಈ ಧರ್ಮ ಅನ್ನುವ ಕಾಲಮ್ಗೆ ನಾವ್ ಏನಂತ ಬರ್ಸ್ಬೇಕು, ಲಿಂಗಾಯತ ಅಂತ ಬರ್ಸ್ಬೇಕಾ ಅಥವಾ ಹಿಂದೂ ಅಂತ ಬರ್ಸ್ಬೇಕಾ ಅನ್ನುವ ಕೂಗು ಗೊಂದಲ ಇವರಲ್ಲೇ ಜೋರಾಗ್ತಾ ಇದೆ. ಕೆಲವೊಬ್ರು ನಾವು ಹಿಂದೂ ಸಂಸ್ಕೃತಿಯನ್ನ ಬಿಟ್ಟು ಹೊರಗ್ ಬರಕ್ಕಾಗಲ್ಲ, ನಾವು ಮೀಸಲಾತಿಗೋಸ್ಕರ ಹಿಂದೂ ಅಂತ ಆದ್ರೆ ಹಿಂದುವನ್ನ ಮರೆಯಕ್ಕಾಗಲ್ಲ, ಲಿಂಗಾಯತ ಅನ್ನುವಂಥದ್ದು ಜಾತಿ ಅಂತ ಕೆಲವ್ರು ಹೇಳ್ತಾ ಇದ್ರೆ, ಮಠಾಧೀಶರುಗಳು ಒಕ್ಕೊರಲಾಗಿ ಅವ್ರು ಕೇಳ್ತಾ ಇರೋದು ಸ್ವತಂತ್ರ ಧರ್ಮ ಆಗ್ಬೇಕು, ಇಷ್ಟಲಿಂಗ ಪೂಜೆ, ವೀರಶೈವ ಮತ್ತು ಲಿಂಗಾಯತ ಎಲ್ ಎಲ್ಲರೂ ಕೂಡ ಎರಡು ಕೂಡ ಒಂದೇ, ಬಟ್ ನಮ್ದು ಸ್ವತಂತ್ರ ಧರ್ಮ ಆಗ್ಬೇಕು, ಎಕ್ಸಾಂಪಲ್ ಬೌದ್ಧರ ರೀತಿಯಲ್ಲಿ, ಎಕ್ಸಾಂಪಲ್ ಜೈನರ ರೀತಿಯಲ್ಲಿ ಅಂತ ಕೇಳ್ತಾ ಇದ್ದಾರೆ. ಸೊ ಈ ಗೊಂದಲಗಳು ಇನ್ನೂ ಕೂಡ ತಿಳಿಯಾಗಿಲ್ಲ. ಇದರ ನಡುವೆ ಮತಾಂತರ ಆಗಿರುವಂತಹ ಈಗ ಕ್ರಿಶ್ಚಿಯನ್ ಕಮ್ಯುನಿಟಿ ಅಂತ ತಗೊಂಡಾಗ ಇಲ್ಲಿ ಕೆಲವೊಂದು ಕಾರಣಗಳಿಗೆ ಮತ್ತೊಂದು ಧರ್ಮದ ಮೇಲಿನ ಒಲವೋ, ದೇವರ ಮೇಲಿನ ಪ್ರೀತಿಯೋ ಅಥವಾ ಇಲ್ಲಿರುವಂತಹ ಅಸಡ್ಡೆ ಅಸಮಾಧಾನಕ್ಕೋ ಮತಾಂತರ ಆಗ್ತಾ ಇದ್ದಾರಲ್ಲ, ಅವ್ರುಗಳು ಬರೆಸ್ತಾ ಇರುವಂತದ್ದು ಗೊಂದಲ ಮೂಡಿಸ್ತಾ ಇದೆ. ಹಿಂದೆ ಯಾವ ಧರ್ಮದಲ್ಲಿ ಅಥವಾ ಜಾತಿಯಲ್ಲಿ ಇದ್ರು ಆ ಜಾತಿಯ ಜೊತೆಗೆ ಧರ್ಮದ ಹೆಸರನ್ನ ಸೇರಿಸ್ತಾ ಇರುವಂತದ್ದು ಗೊಂದಲಕ್ಕೆ ತಳ್ತಾ ಇದೆ. ನೋಡೋಣ, ಮುಂದೂಡಿಕೆ ಮಾಡ್ತಾರಾ ಅಥವಾ ಇಪ್ಪತ್ತೆರಡರಿಂದಲೇ ಆರಂಭ ಆಗುತ್ತಾ ಅಂತ. ಜಾತಿ ಗಣತಿ ವಿವಾದದ ನಡುವೆ ಒಕ್ಕಲಿಗರ ಒಗ್ಗಟ್ಟು ಇವತ್ತು ಬಹಳ ಅದ್ಭುತವಾಗಿ ಕಾಣಿಸ್ತಾ ಇತ್ತು. ಸ್ವಾಮೀಜಿಯ ಜೊತೆಗೆ ಒಕ್ಕಲಿಗ ನಾಯಕರು ಅಂತ ಕರೆಸ್ಕೊಳ್ಳುವ ಡಿ ಕೆ ಶಿವಕುಮಾರ್ ಮತ್ತು ಎಚ್ ಡಿ ಕೆ ಇಬ್ರು ಕೂಡ ಒಟ್ಟಿಗೆ ಕೂತಿದ್ರು, ಅಕ್ಕಪಕ್ಕದಲ್ಲಿ ಕೂತಿದ್ರು.
ನಿರ್ಮಲಾನಂದನಾಥ ಸ್ವಾಮೀಜಿಗಳು ಇವತ್ತು ಇದಕ್ಕೆ ಎಂಟ್ರಿ ಕೊಟ್ಟಿದ್ರು. ಇದ್ರಲ್ಲಿರುವಂತಹ ಗೊಂದಲಗಳನ್ನ ದೂರ ಮಾಡ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಇದಕ್ಕೆ ರಾಜಕೀಯ ಲೀಡರ್ಸ್ಗಳು ಕೂಡ ಜಾಯಿನ್ ಆಗಿದ್ರು. ಒಕ್ಕಲಿಗ ನಾಯಕ ಅಂತ ಕರೆದ ತಕ್ಷಣ ನಮ್ಗಳಿಗೆ ನೆನಪಿಗೆ ಬರುವಂತದ್ದೇ ಒಂದು ಕಡೆ ಡಿ ಕೆ, ಮತ್ತೊಂದು ಕಡೆ ಎಚ್ ಡಿ ಕೆ. ಇಬ್ರು ಒಂದು ಕಾಲದ ಜೋಡೆತ್ತುಗಳು ಈಗ ಎದುರು ಬದುರು ಆಗ್ತಾ ಇದ್ದಾರೆ, ಎದುರಾಳಿಗಳಾಗಿದ್ದಾರೆ. ಇವತ್ತಿಬ್ರು ಕೂಡ ಸ್ವಾಮೀಜಿಯ ಬಲ ಮತ್ತು ಎಡದಲ್ಲಿ ನಿಂತ್ಕೊಂಡಿದ್ರು. ನಿರ್ಮಲಾನಂದನಾಥ ಸ್ವಾಮೀಜಿಗಳ ನೇತೃತ್ವದಲ್ಲಿ ಒಂದು ಸಭೆ ನಡೀತು. ಅದು ಒಕ್ಕಲಿಗರು ಏನಂತ ಬರೆಸ್ಬೇಕು ಅಂತ. ಆ ಒಕ್ಕಲಿಗರ ಸಭೆಯಲ್ಲಿ ಎದುರಾಳಿಗಳು ಮುಖಾಮುಖಿಯಾಗಿದ್ರು. ಒಂದೇ ವೇದಿಕೆಯಲ್ಲಿ ಡಿ ಕೆ she ಮತ್ತು ಎಚ್ ಡಿ ಕೆ ಸೇರಿ ಆ ಒಕ್ಕಲಿಗರ ಒಗ್ಗಟ್ಟು ಪ್ರದರ್ಶನ ಇವತ್ತು ಬಹಳ ಅದ್ಭುತವಾಗಿದೆ. ಜಾತಿ ಗಣತಿ ಕಾಲಂನಲ್ಲಿ ಒಕ್ಕಲಿಗರು ಏನಂತ ಬರೆಸ್ಬೇಕು, ಒಕ್ಕಲಿಗರ ಸಭೆಯಲ್ಲಿ ಸ್ವಾಮೀಜಿಗಳಿಂದ ಪ್ರಮುಖ ನಿರ್ಧಾರ ತಗೊಂಡಿದ್ದಾರೆ, ಅದೇನು ಅಂತ ಹೇಳ್ತೀವಿ. ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರ್ಸಿ, ಜಾತಿ ಕಾಲಂನಲ್ಲಿ ಒಕ್ಕಲಿಗ ಅಂತಷ್ಟೇ ಬರ್ಸ್ಬೇಕು. ಧರ್ಮ ಹಿಂದೂ, ಜಾತಿ ಒಕ್ಕಲಿಗ ಇಷ್ಟೇ ಇರ್ಬೇಕು, ಯಾವುದೇ ರೀತಿಯ ಗೊಂದಲ ಬೇಡ ಅಂತ ಹೇಳಿದ್ದಾರೆ. ಯಾರು ಗೊಂದಲ ಮಾಡ್ಕೊಳ್ಳದಂತೆ ಸಭೆಯಲ್ಲಿ ಶ್ರೀಗಳು ಸಲಹೆ ಕೂಡ ಕೊಟ್ಟಿದ್ದಾರೆ. ಅಂಡ್ ಒಕ್ಕಲಿಗ ಕಮ್ಯುನಿಟಿ ಕೂಡ ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದು ಇದನ್ನೇ, ರಾಜಕೀಯ ಅಧಿಕಾರ ಇವನ್ನೆಲ್ಲ ಬದಿಗಿಟ್ಟು ನಮ್ಮ ಸಮುದಾಯದ ನಾಯಕರುಗಳು ಇಂಥ ವಿಚಾರದಲ್ಲಿ ನೀವು ಒಗ್ಗಟ್ಟಾಗ್ಬೇಕು ಅಂದಿದ್ರು. ಅದೇ ರೀತಿಯಾಗಿ ಡಿ ಕೆ ಮತ್ತು ಎಚ್ ಡಿ ಕೆ ಇವತ್ತು ನಡೆದುಕೊಂಡಿದ್ದಾರೆ. ನಿರ್ಮಲಾನಂದನಾಥ ಸ್ವಾಮೀಜಿ ಅವರು ನಡೆಸಿಕೊಟ್ಟಂತಹ ಈ ಸಭೆಯಲ್ಲಿ ಒಂದು ಅಲ್ಟಿಮೇಟ್ ಆಗಿ ಯಾವುದೇ ರೀತಿಯ ಗೊಂದಲ ಇಲ್ಲದ ತೀರ್ಮಾನಕ್ಕೆ ಬಂದಿದ್ದಾರೆ. ಏನಂತ, ಹಾಸನದಲ್ಲಿರುವಂತಹ ಗೌಡ್ರಿಗೆ ಒಂದ್ ರೀತಿ ಕುಂಚಿಟಿಕ ಗೌಡ ಅಥವಾ ಕುಂಚಿಟಿಗ ಒಕ್ಕಲಿಗ, ಈ ಕಡೆ ರೆಡ್ಡಿ ಒಕ್ಕಲಿಗ, ಇಂಥದ್ದು ಸಾಕಷ್ಟು ಗೊಂದಲಗಳಿತ್ತು. ಬ ಅದೆಲ್ಲವನ್ನ ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಇಷ್ಟೇ, ವೆರಿ ಸಿಂಪಲ್. ನೀವ್ ಯಾವ ಗೌಡ್ರಾದ್ರೂ ಆಗಿರ್ಲಿ, ಒಕ್ಕಲಿಗಾದ್ರೂ ಆಗಿರ್ಲಿ, ನೀವ್ ಯಾವ ಊರ್ ಭಾಗದವರಾದ್ರೂ ಆಗಿರ್ಲಿ, ಧರ್ಮ ಅಂತ ಬಂದಾಗ ಹಿಂದೂ ಅಂತ ಹಾಕ್ಸಿ, ಮತ್ತೊಂದು ಕಾಲಂನಲ್ಲಿ ಜಾತಿ ಅಂತ ಬಂದಾಗ ನಿಮ್ಮ ಜಾತಿ ಒಕ್ಕಲಿಗ, ಇಷ್ಟಕ್ಕೆ ಸೀಮಿತ ಆಗಿ ಸ್ಟಿಕೋನ್ ಆಗಿ, ಬೇರೆ ಕನ್ಫ್ಯೂಷನ್ಸ್ ಬೇಡ ಅಂತ ಇದ್ದಾರೆ. ಬಟ್ ಇದನ್ನೇ ಲಿಂಗಾಯತರು ನಿರೀಕ್ಷೆ ಮಾಡ್ತಾ ಇದ್ದಾರೆ, ನಿರೀಕ್ಷೆ ಮಾಡ್ತಾ ಇದ್ದಾರೆ. ಬಟ್ ಲಿಂಗಾಯತರಲ್ಲಿ ವಿಪರೀತ ಸಮಸ್ಯೆ ಇದೆ. ಮಠಾಧೀಶರುಗಳೇ ಒಂದಾಗ್ತಾ ಇಲ್ಲ, ರಾಜಕೀಯ ನಾಯಕರುಗಳು ನಾನೊಂದ್ ಕಡೆ ಅವ್ರೊಂದ್ ಕಡೆ ಅಂತ ಇದ್ದಾರೆ. ಬಟ್ ಒಕ್ಕಲಿಗ ಸಮುದಾಯದಲ್ಲಿದ್ದಂತಹ ಎಲ್ಲಾ ಗೊಂದಲಗಳು ಇವತ್ತು ತಿಳಿಯಾಗಿದೆ, ಕ್ಲಿಯರ್ ಆಗಿದೆ, ವೆರಿ ಕ್ಲಿಯರ್ ಆಗಿ ಹೇಳಿದ್ದಾರೆ. D K H D K ಆ ಕಡೆ ಈ ಕಡೆ ನಿಂತಿದ್ದಾರೆ ನೋಡಿ. ತಮ್ಮ ವೈಮನಸ್ಸು, ಮುನಿಸು, ಕೋಪ, ಅಸಮಾಧಾನ ಇವೆಲ್ಲವನ್ನ ಬಿಟ್ಟು ತಮ್ಮ ಕಮ್ಯುನಿಟಿಯ ಪರವಾಗಿ ನಿಂತ್ಕೊಂಡಿದ್ದಾರೆ. ಎಲ್ರು ಕೂಡ ಇವರಿಗೆ ಜೈ ಹೋ ಅಂತ ಇದ್ದಾರೆ. ಡಿ ಕೆ ಮತ್ತು ಎಚ್ ಡಿ ಕೆ ನ ಗಮನಿಸ್ತಾ ಇದ್ದೀರಿ.
ಹದಿನೈದು ದಿನಗಳಲ್ಲಿ ಒಂಬತ್ತು ದಿನಗಳ ಕಾಲ ರಜೆ ಇರುತ್ತೆ ಅನ್ನೋ ಕಾರಣಕ್ಕಾಗಿ ಈಗಾಗಲೇ ಸಾಕಷ್ಟು ಜನ ತಾಯಂದಿರು, ಅಪ್ಪಂದಿರು ಮಕ್ಕಳ ಜೊತೆಯಲ್ಲಿ ಪ್ರವಾಸ ಮಾಡ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತೀವಿ. ಹಾಗಿದ್ರೆ ಸಮೀಕ್ಷೆಗೆ ಅಂತ ಬಂದ ಸಂದರ್ಭದಲ್ಲಿ ಅವರು ಇರಬೇಕು ಅಂತಕ್ಕಂಥದ್ದು ಬಯಕೆ, ಆದರೆ ರಿಯಾಲಿಟಿ ವಾಸ್ತವವಾಗಿ ಅವರು ಇರಲಿಕ್ಕೆ ಸಾಧ್ಯ ಇಲ್ಲ. ಮತ್ತೊಮ್ಮೆ ಆ ಸಮಸ್ಯೆಗಳು ಹಿಂದಿನ ರೀತಿಯಲ್ಲಿ ಬಂದದ್ದೇ ಆದರೆ ನಾಲ್ಕುನೂರು ಐದುನೂರು ಕೋಟಿ ವೆಚ್ಚದಲ್ಲಿ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಆ, ಸದುದ್ದೇಶದ ಈ ಸಮೀಕ್ಷೆಗೆ ಮತ್ತೊಮ್ಮೆ ಅರ್ಥಪೂರ್ಣವಾಗಿ ಆಗದೆ ಹೋದದ್ದೇ ಆದರೆ ಅದು ಇನ್ನೊಂದು ಮಜಲನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದು ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಸಮಯವನ್ನ ಮತ್ತೆ ಇದನ್ನ ಮುಂದುವರಿಸಬೇಕು, ಮುಂದೂಡಬೇಕು. ಈಗಾಗಲೇ ಸ್ವಾಮಿಗಳು ಹೇಳಿದರು, ಸುಮಾರು ನಲವತ್ತೈದು ದಿನಗಳ ಕಾಲ ಮುಂದೂಡಿ ಮತ್ತೆ ಹದಿನೈದು ದಿನಗಳ ಕಾಲ ಅಲ್ಲ, ಇನ್ನು ಹೆಚ್ಚಿನ ದಿನಗಳನ್ನು ಕೊಟ್ಟು ಸಮಗ್ರವಾಗಿರ್ತಕ್ಕಂಥ ಹೋಲಿಸ್ಟಿಕ್ ಸೆನ್ಸಸ್ ಆಗಬೇಕು ಅಂತಕ್ಕಂಥ ಕೂಗಿಗೆ ಬಹುಶಃ ನಮ್ಮ ರಾಜ್ಯ ಸರ್ಕಾರ ಬೆಲೆಯನ್ನು ಕೊಡುತ್ತೆ, ಆ, ಗೌರವವನ್ನು ಕೊಡುತ್ತೆ ಅಂತಕ್ಕಂಥ ನಮ್ಮದೊಂದು ಭಾವನೆ. ಬ್ರಾಹ್ಮಣ ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್ ಈ ರೀತಿ ಸುಮಾರು ನಲವತ್ತು ಜೊತೆಯಲ್ಲಿ ಜೋಡಿಸ್ತಕ್ಕಂಥದ್ದು, ಜೊತೆಗೆ ಜೈನ ಧರ್ಮವನ್ನು ಕೂಡ ನಮ್ಮ ಪಂಗಡಗಳ ಜೊತೆಯಲ್ಲಿ ಸೇರಿಸ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಅಸಮಾಧಾನಕ್ಕೆ, ವೈರುಧ್ಯಕ್ಕೆ ಕಾರಣೀಭೂತವಾಗಿರೋದ್ರಿಂದ ಸಮೀಕ್ಷೆಯನ್ನ ನಾವು ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಮಾಡ್ತಾನೆ ಈ ಎಲ್ಲ ನ್ಯೂನತೆಗಳ ಮಧ್ಯದಲ್ಲಿ ಇದನ್ನ ನೋಡಿ ಪ್ರಜ್ಞಾವಂತ ಸರ್ಕಾರ ಇದನ್ನ ಪರಿಗಣ ಪರಿಗಣಿಸಿ ಇದನ್ನ ಮುಂದಕ್ಕೆ ಆಗ್ತಕ್ಕಂಥ ಕಾರ್ಯವನ್ನ ಮಾಡಬೇಕು ಅಂತಕ್ಕಂಥ ನಮ್ಮ ಒಕ್ಕಲಿನ ಒಂದು ಪ್ರೀತಿಯ ಕರೆ.
ಇವತ್ತು ಆಯೋಗವನ್ನು ರಚನೆಯನ್ನು ಮಾಡ್ಕೊಂಡಿದ್ದಾರೆ. ಇದೆಲ್ಲ ಯಾವುದೇ ರೀತಿಯ ಒಂದು ಈ ರೀತಿಯ ಆಯೋಗವನ್ನು ರಚನೆ ಮಾಡಬೇಕಾದ್ರೆ ಮೈಂಡ್ನ ಯಾವ ರೀತಿ ಅಪ್ಲೈ ಮಾಡಿದ್ದಾರೆ ಅನ್ನೋದು ಮುಖ್ಯ. ಇಲ್ಲಿ ಕೇವಲ ಹದಿನೈದು ದಿವಸದಲ್ಲಿ ಇವತ್ತು ವರದಿಯನ್ನು ಕೊಡಬೇಕು ಅಂತಕ್ಕಂಥದ್ದು. ಈಗಾಗಲೇ ಒಂಬತ್ತು ಜನ ನವರಾತ್ರಿ, ಇನ್ನು ಆರು ದಿನದಲ್ಲಿ ಎಲ್ಲಿಂದ ವರದಿ ಕೊಡ್ತಾರೆ ಇವರು? ತಗೊಳ್ಳಿಕ್ಕೆ ಸಾಧ್ಯ? ಅಂದರೆ ಕಾಂತರಾಜು ವರದಿಯನ್ನೇ ಮತ್ತೆ ಯಥಾವತ್ ಏನಾದರೂ ಬಟ್ಟಿ ಇಳಿಸ್ತಕ್ಕಂಥ ತೀರ್ಮಾನ ಮಾಡಿ ಇವ್ರನ್ನ ಮಾಡಿದ್ದಾರ? ಮತ್ತೆ ಒಂದು ಹೇಳ್ತಾರೆ ಅದು ಸ್ಟ್ಯಾಚ್ಯುಟರಿ ಬಾಡಿ, ಅದಕ್ಕೆ ನಾನೇನು ಡೈರೆಕ್ಷನ್ ಕೊಡ್ಲಿಕ್ಕಾಗಲ್ಲ ಅಂತ ಹೇಳ್ತಾರೆ ಮುಖ್ಯಮಂತ್ರಿಗಳು ನೆನ್ನೆ ದಿನ. ಏನಾದರೂ ಬದಲಾವಣೆ ತರಲಿಕ್ಕೂ ನಮಗೆ ಪವರ್ ಇಲ್ಲ ಹೇಳಲಿಕ್ಕೆ ಅಂತ ಹೇಳಿ. ಹಾಗಿದ್ದು ಯಾವ ಮಟ್ಟಕ್ಕಾಗ್ಬೋದು? ನಾವು ಇಲ್ಲಿ ನಮ್ಮ ಸಮಾಜದ ಒಂದು ಭವಿಷ್ಯಕ್ಕೋಸ್ಕರವಾಗಿ ಈ ಸಮಾಜಕ್ಕಾಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಲಿಕ್ಕೆ ಪರಮ ಪೂಜ್ಯರ ಒಂದು ಡೈರೆಕ್ಷನ್ ಮೇಲೆ ನಾವೆಲ್ಲ ಸೇರಿದ್ದೇವೆ. ಅವ್ರ ನಾಯಕತ್ವದಲ್ಲೇ ಮುಂದೆ ಏನಾದರೂ ಈ ಸಮಾಜಕ್ಕೆ ಪುನಃ ಅನ್ಯಾಯ ಆಗ್ತಕ್ಕಂಥ ರೀತಿಯ ಒಂದು ವರದಿ ಬಂದರೆ ಅದಕ್ಕೆ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾವು ಮುಂದಿನ ಒಂದು ಕಾರ್ಯಕ್ರಮವನ್ನು ಯಾವ ರೀತಿ ರೂಪಿಸಬೇಕು ಅಂತಕ್ಕಂಥ ಒಂದು ಪ್ರಿಲಿಮಿನರಿ ಡಿಸ್ಕಷನ್ ಅಷ್ಟೇ. ಮುಖ್ಯಮಂತ್ರಿಗಳು ನಿನ್ನೆ ಹೇಳಿದಾರಲ್ಲ, ಈಗ ಏನಿದೆ ಅದನ್ನೇ ಮುಂದುವರಿಸ್ತೀನಿ, ಯಾವುದು ತೆಗೆಯೋ ಪ್ರಶ್ನೆ ಇಲ್ಲ ನಿನ್ನೆ ಹೇಳಿದ್ದಾರೆ. ಇವೆಲ್ಲ ಬೆಂಕಿ ಹಚ್ಕೊಳ್ಳೋಕೆ ಏನು ಬೇಕೋ ಅದು ಮಾಡವ್ರೆ. ಈ ಸರ್ಕಾರ ಈ ರಾಜ್ಯದಲ್ಲಿ ಶಾಂತಿಯಿಂದ ಏನಿದ್ದೀವಿ, ಇಲ್ಲಿ ಬೆಂಕಿ ಹಚ್ಚತಕ್ಕಂಥ ಕೆಲಸಕ್ಕೆ ಕೊನೆ ಹಂತದಲ್ಲಿ ಈ ಮುಖ್ಯಮಂತ್ರಿಗಳು ಇದೆಲ್ಲ ಯಾವುದೇ ರೀತಿಯ ಮುಂಜಾಗ್ರತೆ ಕ್ರಮವನ್ನು ತಗೊಳ್ಳದೆ, ಯೋಚನೆ ಮಾಡದೆ, ಎಲ್ಲ ಸಮಾಜಗಳಿಗೆ ಯಾವ ರೀತಿ ಗೌರವ ಕೊಡಬೇಕು ಅಂತಕ್ಕಂಥ ಒಂದು ಸಣ್ಣ ಕಿಂಚಿತ್ತು ಚಿಂತನೆ ಇಲ್ಲದೆ ಇವತ್ತು ಈ ಸರ್ಕಾರ ಈ ರೀತಿಯನ್ನು ಮಾಡ್ಕೊಂಡು ಹೊರಟಿದ್ದಾರೆ. ಇದಕ್ಕೆ ಪ್ರತಿಫಲ ಮುಂದೆ ಕಾಣ್ತಾರೆ.
ಈ ಸಮೀಕ್ಷೆ ಹದಿನೈದು ದಿನದಲ್ಲಿ ಮುಗಿಬಾರದು, ಯಾಕೆಂದರೆ ದಸರಾ ಇದೆ, ಹಬ್ಬಗಳಿದೆ ಉತ್ತರ ಕರ್ನಾಟಕದಲ್ಲಿ, ಮತ್ತು ಪ್ರವಾಸಗಳು ಹೋಗಿರ್ತಾರೆ ಎಲ್ಲರೂ ಕೂಡ, ಅದನ್ನು ಎಕ್ಸ್ಟೆಂಡ್ ಮಾಡಬೇಕು. ಮತ್ತು ಒಕ್ಕಲಿಗರೆಲ್ಲರೂ ಕೂಡ ಒಕ್ಕಲಿಗ ಅಂತಲೇ ಬರ್ಸ್ಬೇಕು. ಎಲ್ಲ ಕಾಲಮಲ್ಲೂ ಒಕ್ಕಲಿಗ ಬರ್ಸಿದ್ರೆ ಒಳ್ಳೆಯದು, ಅಥವಾ ಉಪಜಾತಿಯಲ್ಲೂ ಕೂಡ ಆಗಿಲ್ಲ ಅಂದರೆ ಉಪಜಾತಿಯಲ್ಲಿ ಬರ್ಸೋಕ್ಕೇನು ಅವಕಾಶ ಮಾಡಿಕೊಟ್ಟಿದ್ದಾರೆ. ಭಾಳ ಪ ಪ್ರಮುಖವಾಗಿ ನಮ್ಮ ಇಡೀ ರಾಜ್ಯದಲ್ಲಿ ಲಿಂಗಾಯತರಾದ ಮೇಲೆ ಒಕ್ಕಲಿಗರು ಅತಿ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ ಅಂತ ಪ್ರತೀತಿ ಇದೆ. ಸೊ ಯಾವುದೇ ಕಾರಣಕ್ಕೂ ನಮ್ಮ ಜಾತಿಗಳನ್ನು ಒಡಿಬಾರ್ದು. ಒಕ್ಕಲಿಗ ಅಲ್ಲಿ ಸಬ್ ಕ್ಯಾಸ್ಟ್ ನೂರೆಂಟು ಮಾಡಿ ಅದನ್ನು ಛಿದ್ರ ಛಿದ್ರಗೊಳಿಸಬಾರ್ದು. ಈ ಥರದ ನಿರ್ಣಯಗಳನ್ನು ಇವತ್ತು ನಾವು ತೆಗೆದುಕೊಂಡಿದ್ದೀರಿ. ಸರ್ಕಾರಕ್ಕೂ ಕೂಡ ಆ ಮನವಿಯನ್ನು ನಾವು ಮಾಡಿದ್ದೀರಿ. ಯಾವುದೇ ಕಾರಣಕ್ಕೂ ಆದರೆ ಅದನ್ನು ಬೀದಿಗಿಳಿದು ಹೋರಾಟ ಮಾಡ್ತೀರಿ ಅಂತ ಅಂತ ಕಾಲಂ ತೆಗಿಬೇಕು, ಕಾಲಂ ತೆಗಿಬೇಕು. ಹಂಗೇನಾನ ಹೆಚ್ಚು ಕಮ್ಮಿ ಆದರೆ ಇಡೀ ಸಮಾಜ ಬೀದಿಗಿಳಿಯುತ್ತೆ ಅಂತ ಸಂದೇಶನೂ ಕೂಡ ಆಗಿದೆ.
ಸೊ ಒಕ್ಕಲಿಗ ಸಮುದಾಯದ ಶ್ರೀಗಳು, ಮತ್ತೊಂದು ಕಡೆ ಒಕ್ಕಲಿಗ ಆ ಸಮುದಾಯದ ರಾಜಕೀಯ ನಾಯಕರು, ಅದು ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಎಲ್ಲರೂ ಕೂಡ ಪಾರ್ಟಿಯನ್ನ ಮರೆತು ಇವತ್ತು ಒಟ್ಟಾಗಿ ನಿಂತಿದ್ರು. ಹಾಗಾದ್ರೆ ಏನ್ ನಿರ್ಣಯ ತಗೊಂಡ್ರು ಅಂತ ಒಂದೊಂದನೇ ನೋಡ್ತಾ ಹೋಗೋಣ. ಒಕ್ಕಲಿಗರ ನಿರ್ಣಯ ಏನಾಯ್ತು? ಧರ್ಮದ ಕಾಲಂನಲ್ಲಿ ನೀವು ಹಿಂದೂ ಅಂತ ಬರೆಸ್ಬೇಕು, ಧರ್ಮ ಹಿಂದೂ, ಜಾತಿ ಒಕ್ಕಲಿಗ ಅಂತ ಬರ್ಸಿ ನಿರ್ಣಯ ಮಾಡಿದ್ದಾರೆ. ನಿಮಗೆ ಗೊಂದಲ ಬರ್ಬೋದು, ಉಪಜಾತಿ ಅಂತ ಒಂದು ಕಾಲಂ ಇರುತ್ತೆ, ಅಲ್ಲಿ ಆಗಬೇಕಾದ್ರೆ ನಿಮ್ಮ ಉಪಜಾತಿಯನ್ನ ಬರೆಸಬಹುದು. ತರಾತುರಿಯಲ್ಲಿ ಸಮೀಕ್ಷೆ ಮಾಡೋದು ಬೇಡ ಅಂತ ಕೇಳ್ತಾ ಇದ್ದಾರೆ ಸರ್ಕಾರ. ನಾವು ಇಪ್ಪತ್ತೆರಡನೇ ತಾರೀಕೆ ಮಾಡ್ತಿರ್ತೀವಿ ಅಂತ ಇದೆ. ನಾವೆಲ್ಲಾ ಜಿಲ್ಲೆಗಳಲ್ಲಿ ಜಾಗೃತಿ ಮೂಡಿಸ್ಬೇಕು ಇದ್ರ ಬಗ್ಗೆ, ಸೊ ಬ್ರೀತಿಂಗ್ ಸ್ಪೇಸ್ ಕೊಡಿ ಅಂತ ಕೇಳ್ತಾ ಇದ್ದಾರೆ ಇವರು. ಆಯೋಗ ಸಾಕಷ್ಟು ತರಾತುರಿಯಲ್ಲಿ ಸಮೀಕ್ಷೆ ನಡೆಸ್ತಾ ಇದೆಯಾ ಅನ್ನುವ ಪ್ರಶ್ನೆಯನ್ನ ಕೂಡ ಕೇಳ್ತಾ ಇದ್ದಾರೆ. ನಮಗೂ ಅದೇ ಅನ್ನಿಸ್ತಾ ಇರೋದು. ಆಯೋಗಕ್ಕೆ ಸಾವಿರಾರು ಆಕ್ಷೇಪಗಳು ಸಲ್ಲಿಕೆಯಾಗಿದೆ. ಆಕ್ಷೇಪಕ್ಕೆ ಉತ್ತರಿಸದೆ ನೀವು ತರಾತುರಿಯಲ್ಲಿ ಸಮೀಕ್ಷೆ ಮಾಡೋದು ಸರಿಯಲ್ಲ. ಯಾಕಂದ್ರೆ ಈಗ ಆಲ್ರೆಡಿ ಆ ಅಷ್ಟು ಕೋಟಿ ಲಾಸ್ ಆಗಿರೋದು ಸಾಕು ಹಳೆಯ ರಿಪೋರ್ಟಿಗೆ, ಇದು ಕೂಡ ಹಂಗಾಗದು ಬೇಡ. ಹದಿನೈದು ದಿನದಲ್ಲಿ ಏಳುವರೆ ಕೋಟಿ ಜನರ ನಂಬರ್ಸ್ನ ಮತ್ತೆ ಈ ಆರ್ಥಿಕ ಸಮೀಕ್ಷೆಯನ್ನ, ಶೈಕ್ಷಣಿಕ ಸಮೀಕ್ಷೆಯನ್ನ ಹೇಗ್ ಮಾಡ್ತೀವಿ ನೀವು ಮಾಡ್ತೀರಿ ನೀವು? ಒಕ್ಕಲಿಗ ಸಮುದಾಯದ ಸಭೆ ಬಳಿಕ ಶ್ರೀಗಳು ಕೂಡ ಇದೇ ಒಂದು ಮಾತನಾಡಿದ್ದಾರೆ. ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರ್ಸಿ, ಜಾತಿ ಕಾಲಂನಲ್ಲಿ ಒಕ್ಕಲಿಗ ಬರೆಸ್ಬೇಕು ಅಂತ. ಇದರ ಜೊತೆಗೆ ಒಂದು ಬ್ರೇಕ್ ತಗೊಂಡು ವಾಪಸ್ ಬೇಗ ಬರ್ತೀವಿ, ಎಲ್ಲೂ ಹೋಗ್ಬೇಕಾಯ್ತಾರೆ.
ಅಪ್ಪ, ಏನಾಯ್ತಪ್ಪ? ಏನಾಗ್ತಿದೆಪ್ಪ? ಅಪ್ಪ, ಅಪ್ಪ, ಎದ್ದೇಳಪ್ಪ.
ಒಂದ್ ನಿಮಿಷ, ನಾನು ನೋಡ್ತೀನಿ. ಆಂಬ್ಯುಲೆನ್ಸ್ ಕರೀರಿ ಯಾರಾದ್ರೂ.
ಹೆದರ್ಬೇಡ, ಅಪ್ಪಂಗೇನೂ ಆಗಲ್ಲ. Breathe in, breathe out, breathe in, breathe out.
ಅವತ್ತಿನ ಆ ಕ್ಷಣದಲ್ಲಿ ಡಾಕ್ಟರ್ ಆಗಲು ಸಿಕ್ಕ ಸ್ಫೂರ್ತಿ ಕನಸಾಗಿ ಇಂದು ಪರಿಶ್ರಮದಿಂದ ನನಸಾಗಿದೆ. ಪರಿಶ್ರಮ ನಿಮ್ಮಿಂದಲೂ ಸಾಧ್ಯ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಅರಸಯ್ಯನ ಪ್ರೇಮ ಪ್ರಸಂಗ ಚಿತ್ರತಂಡಕ್ಕೆ ಶುಭ ಕೋರುವವರು ರುಚಿಗೆ ಮತ್ತೊಂದು ಹೆಸರು ತೇಜು ರೆಡಿಮಿಕ್ಸ್ ಮಸಾಲಾ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
ಭಾಗ ಒಂದು, ಭಾಗ ಎರಡು, ಭಾಗ ಮೂರು ಶುರುವಾಗಿದೆ ಚಿನ್ನಯ್ಯನ ಹಳೇ ವಿಡಿಯೋ ರೇಸ್. ಕೇಸ್ ಕ್ಲೋಸ್ ಮಾಡೋಕೆ ಎಸ್ಐಟಿ ರೆಡಿ, ಗೃಹ ಮಂತ್ರಿಯು ರೆಡಿ. Exclusive report. ತಲೆಬುರುಡೆ ಬೇಟೆಗೆ ಹೊರಟ ಎಸ್ಐಟಿಗೆ ಸಿಕ್ಕಿದ್ದೇನು? Complete report. Taleburude climax end chapter ವೀಕ್ಷಿಸಿ ರಾತ್ರಿ ಎಂಟು ಮೂವತ್ತಕ್ಕೆ. ಕುಂಭ ರಾಶಿಯಲ್ಲಿ ರಾಹು, ಸೂರ್ಯನ ಮನೆಯಲ್ಲಿ ಕೇತು. ಹುಷಾರ್ ಹುಷಾರ್.
ಕೇತು ಕತ್ರಿ ಹಾಕ್ತಾನೆ ಸೂರ್ಯನ ಜೊತೆ.
ನಾನ್ನೂರು ವರ್ಷಗಳ ಬಳಿಕ ಇಷ್ಟು ಕೆಟ್ಟ ಗ್ರಹಣ, ಎಚ್ಚರ ಎಚ್ಚರ. ಮಕ್ಕಳಿಲ್ಲದವರು ಈ ಕಾರ್ಯ ಮಾಡಿ, ನವ ದಂಪತಿ ಈ ಕೆಲಸಕ್ಕೆ ಮುಂದಾಗಬೇಡಿ.
ಹೊಸದಾಗಿ ಮದುವೆ ಆಗಿರ್ತಕ್ಕಂಥವ್ರು ಕಿಲೋಮೀಟರ್ ದೂರ ಇರಿ.
ಬ್ರಹ್ಮಾಂಡ ಗ್ರಹಣ ಗಂಡಾಂತರ ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಅರಸಯ್ಯನ ಪ್ರೇಮ ಪ್ರಸಂಗ ಚಿತ್ರತಂಡಕ್ಕೆ ಶುಭ ಕೋರುವವರು ರುಚಿಗೆ ಮತ್ತೊಂದು ಹೆಸರು ತೇಜು ರೆಡಿಮಿಕ್ಸ್ ಮಸಾಲಾ.
ಅಪ್ಪ, ಏನಾಯ್ತಪ್ಪ? ಏನಾಗ್ತಿದೆಪ್ಪ? ಅಪ್ಪ, ಅಪ್ಪ, ಎದ್ದೇಳಪ್ಪ.
ಒಂದ್ ನಿಮಿಷ, ನಾನು ನೋಡ್ತೀನಿ. ಆಂಬ್ಯುಲೆನ್ಸ್ ಕರೀರಿ ಯಾರಾದ್ರೂ. ಹೆದರ್ಬೇಡ, ಅಪ್ಪಂಗೇನೂ ಆಗಲ್ಲ. Breathe in, breathe out, breathe in, breathe out.
ಅವತ್ತಿನ ಆ ಕ್ಷಣದಲ್ಲಿ ಡಾಕ್ಟರ್ ಆಗಲು ಸಿಕ್ಕ ಸ್ಫೂರ್ತಿ ಕನಸಾಗಿ ಇಂದು ಪರಿಶ್ರಮದಿಂದ ನನಸಾಗಿದೆ. ಪರಿಶ್ರಮ ನಿಮ್ಮಿಂದಲೂ ಸಾಧ್ಯ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
Welcome back. Panchamasali two A ಮೀಸಲಾತಿ ಹೋರಾಟ ನಿಲ್ಲೋದಿಲ್ಲ ಅಂತ ಚಿಕ್ಕೋಡಿಯಲ್ಲಿ ಜಯಮೃತ್ಯುಂಜಯ ಸ್ವಾಮೀಜಿ ಗುಡುಗಿದ್ದಾರೆ. ಮತ್ತೆ ಹಾರೋಗೇರಿಯಲ್ಲಿ ಎಂಟನೇ ಹಂತದ ಮೀಸಲಾತಿ ಹೋರಾಟಕ್ಕೆ ಚಾಲನೆ ಕೊಟ್ಟಾಗ ಸಂವಿಧಾನಬದ್ಧವಾಗಿ ನಮ್ಮ ಹಕ್ಕನ್ನ ನಾವು ಪಡೆದುಕೊಳ್ತೀವಿ ಅಂತ ಮಾತಾಡಿದ್ದಾರೆ. ಕರ್ನಾಟಕದಲ್ಲಿ ಒಳ ಮೀಸಲಾತಿ ಹೋರಾಟ ಮಾದರಿಯಾಗಿದೆ, ಅದೇ ರೀತಿಯಾಗಿ ಪಂಚಮಸಾಲಿ ಸಮಾಜಕ್ಕೂ ಟೂ ಎ ಮೀಸಲಾತಿ ಸಿಗತ್ತೆ. ಯಾವ ಸಿಎಂ ನೇತೃತ್ವದಲ್ಲಿ ನಮಗೆ ನ್ಯಾಯ ಸಿಗತ್ತೆ ಅನ್ನೋದು ದೈವ ಇಚ್ಛೆ ಹೀಗಂತ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಬಿಜೆಪಿ ಸರ್ಕಾರ ಇದ್ದಾಗ ಇದೇ ಒಕ್ಕಲಿಗ ಮತ್ತು ಲಿಂಗಾಯತ ಕಮ್ಯುನಿಟಿನೆಲ್ಲ ಟೂ ಎಗೆ ಟೂ ಬಿಗೆ ಹಿಂಗೊಂದು ಕಾನ್ಸೆಪ್ಟ್ ತಂದ್ರು. ಈಗೇನು ತ್ರೀ ಎ ತ್ರೀ ಬಿ ಇದೆ, ಹಳೇದೇ ಬಂದಿದೆ, ಇವಾಗ ಟೂ ಎಗೆ ಏನು ಬಂದಿಲ್ಲ. ಈ ಬಟ್ ಅದು ಇನ್ನು ಕೋರ್ಟಲ್ಲೇ ಇದೆ. ಇವರು ಸರಿಯಾಗಿ ಕನ್ವಿನ್ಸ್ ಮಾಡಕ್ ಆಗ್ಲಿಲ್ಲ ಬಿಜೆಪಿ ಅವ್ರ ಕೈಲಿ. ಅದಿನ್ನೂ ಕೂಡ ಕೋರ್ಟಲ್ಲಿ ಒಂಥರ ಈ ಸಕ್ಕರೆ ನೀರಿನಲ್ಲಿ ನೊಣ ಬಿದ್ದು ಒದ್ದಾಡುತ್ತಲ್ಲ ಹಂಗೆ ಇದ್ದಾವೆ. ಹಾಗಾಗಿ ಅದು ಮೀಸಲಾತಿ ಹೋರಾಟವನ್ನ ನಾವು ಯಾವುದೇ ಕಾರಣಕ್ಕೂ ನಿಲ್ಸಲ್ಲ. ಈಗ ಒಳ ಮೀಸಲಾತಿ ತಂದ್ರಲ್ಲ, credit credit goes to Siddaramaiah ಸರ್ಕಾರ. ನಾವು ಅದನ್ನೇ ನಿರೀಕ್ಷೆ ಮಾಡ್ತಾ ಇದೀವಿ. ಬಟ್ ಯಾವ ಸಿ ಎಂ ಕಾಲದಲ್ಲಿ ಆಗುತ್ತೋ ಗೊತ್ತಿಲ್ಲ, ಬಿಜೆಪಿ ಅವ್ರ ಕಾಲದಲ್ಲಿ ಆಗುತ್ತೋ ಕಾಂಗ್ರೆಸ್ ಕಾಲದಲ್ಲಿ ಆಗುತ್ತೋ, ಬಟ್ ನಾವು ಹೋರಾಟವನ್ನು ಅಂತೂ ನಿಲ್ಸಲ್ಲ ಅಂತ ರಾಯಭಾಗ ತಾಲೂಕಿನ ಹಾರುಗೇರಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಮಗೆ ನ್ಯಾಯ ಸಿಗುತ್ತೆ ಅನ್ನುವ ನಿರೀಕ್ಷೆ ಇದೆ ಅಂತ ಇದೇ ಜಯಮೃತ್ಯುಂಜಯ ಸ್ವಾಮೀಜಿ ಹಲವಾರು ಪಾದಯಾತ್ರೆ ಮಾಡಿದ್ರು, ರ್ಯಾಲಿ ಮಾಡಿದ್ರು, ಈಗ ಮತ್ತೆ ಆ ಹೋರಾಟವನ್ನ ಮುಂದುವರಿಸ್ತಾ ಇದ್ದಾರೆ.
ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟ ಯಾವ ಕಾರಣಕ್ಕೂ ನಿಲ್ಲಲ್ಲ. ನಮ್ಮ ಮಕ್ಕಳ ಕೈಯಲ್ಲಿ ಆದೇಶ ಪತ್ರ ಸಿಗೋವರೆಗೂ ಪ್ರಾಣ ಒತ್ತೆ ಇಟ್ಟಾದ್ರೂ ಪರವಾಗಿಲ್ಲ, ಈ ಹೋರಾಟ ಮುಂದುವರಿಸ್ತೀವಿ ಅನ್ನೋದನ್ನ ಇವತ್ತು ಮತ್ತೊಮ್ಮೆ ಎಂಟನೇ ಹಂತದ ಹೋರಾಟವನ್ನ ಇವತ್ತು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕು ಆರೋಗ್ಯದಿಂದ ತಾಲೂಕು ಮಟ್ಟದ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿ ಮೂಲಕ ಇವತ್ತು ಶುರು ಮಾಡಿವಿ. ಈ ಒಂದು ರ್ಯಾಲಿ ಕೇವಲ ಒಂದು ತಾಲೂಕಲ್ಲ, ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕರ್ನಾಟಕದ ಎಲ್ಲಾ ತಾಲೂಕುಗಳಲ್ಲಿ ರ್ಯಾಲಿ ಮಾಡ್ತೀವಿ. ಜನರ ಜೊತೆ ಚರ್ಚೆ ಮಾಡ್ತೀವಿ. ಹೋರಾಟ ಮುಂದೆ ಯಾವ ರೀತಿ ಮಾಡ್ಬೇಕಂದ್ರೆ ಜನರು ಯಾವ ಸಂದೇಶ ಕೊಡ್ತಾರೋ ಆ ಸಲಹೆಗಳನ್ನ ಸ್ವೀಕಾರ ಮಾಡಿಕೊಂಡು ಜನ ಕೊಟ್ಟ ನಿರ್ಧಾರವನ್ನೇ ನಮ್ಮ ನಿರ್ಧಾರ ಅಂತೇಳಿ ಪ್ರಕಟಗೊಳಿಸ್ತೀನಿ. ಪ್ರತಿ ತಾಲೂಕು, ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಿ ಸಂಘಟನೆ ಮಾಡಿ ಜನರಲ್ಲಿ ಜಾಗೃತಿ ಮೂಡಿಸ್ತಾ ನಾವು ಇದುವರೆಗೆ ಮಾಡ್ಕೊಂಡ್ಬಂದಿರ್ತಕ್ಕಂಥ ಸರ್ಕಾರಗಳು ಏನು ಮಾಡಿದ್ವು, ನಾವು ಯಾವ ರೀತಿ ಹೋರಾಟ ಮಾಡಿದ್ವಿ ಅನ್ನೋದನ್ನು ಹೇಳಿ ಜನ ಯಾವ ತೀರ್ಪು ಕೊಡ್ತಾರೋ ಆ ತೀರ್ಪಿನ ಆಧಾರದ ಮೇಲೆ ಮುಂದಿನ ಹೋರಾಟವನ್ನ ನಿರ್ಧಾರ ಮಾಡ್ತೀವಿ. ಹಾಗಾಗಿ ಎಂಟನೇ ಹಂತದ ಹೋರಾಟವನ್ನ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿಂದ ಇವತ್ತು ಶುರು ಮಾಡಿವಿ.
ಇನ್ನು ಧರ್ಮಸ್ಥಳ ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಸೌಜನ್ಯ ಬಗ್ಗೆ ಮಾತನಾಡಿರುವ ಚಿನ್ನಯ್ಯನ ಮತ್ತೊಂದು ವಿಡಿಯೋ ವೈರಲ್ ಆಗ್ತಾ ಇದೆ. ತಿಮರೋಡಿ ಚಿನ್ನಯ್ಯ ಮಾತುಕತೆಯ ನಾಲ್ಕನೇ ವಿಡಿಯೋ ಸ್ಫೋಟ ಆಗಿದೆ. ಈಗ ತಿಮರೋಡಿ ಚಿನ್ನಯ್ಯ ಮಾತುಕತೆಯ ನಾಲ್ಕನೇ ವಿಡಿಯೋ ಸ್ಫೋಟ ಆಗಿದೆ. ಅತ್ಯಾಚಾರ ಮತ್ತು ಕೊಲೆಯಾದ ಸೌಜನ್ಯ ವಿಚಾರ ಪ್ರಸ್ತಾಪ ಆಗಿದೆ. ಸೌಜನ್ಯ ಬಂಗಾರದಂತ ಹೆಣ್ಮಗಳು, ಆಕೆಯನ್ನ ಚಿಕ್ಕಂದಿನಿಂದಲೇ ನಾನು ನೋಡಿದ್ದೆ. ಕೊಲೆಯಾದಾಗ ಆಕೆಯ ಅಂತಿಮ ದರ್ಶನಕ್ಕೆ ಹೋಗಿದ್ದೆ. ಅಲ್ಲಿ ಐವರು ರೂಮ್ ಬಾಯ್ಗಳು, ಪೊಲೀಸರು ಇದ್ರು. ಅಲ್ಲಿ ಯಾರು ಹೋಗದಂತೆ ನಿರ್ಬಂಧ ಹಾಕಿದ್ರು. ಅವತ್ತು ರಾತ್ರಿ ರಾಜೇಂದ್ರ ದಾಸ್ ಬಂದಿದ್ರು. ನೀನು ನಾನು ಹೇಳ್ದಂಗೆ ಮಾಡಿದ್ರೆ ಹಣ ಕೊಡ್ತೀನಿ, ಎಣಿಸಕ್ಕಾಗದಷ್ಟು ಹಣ ಕೊಡ್ತೀನಿ ಅಂದ್ರು ಅಂತ ಚಿನ್ನಯ್ಯ ಮಾತಾಡಿದ್ದಾನೆ ವಿಡಿಯೋದಲ್ಲಿ. ಚಿನ್ನಯ್ಯನಿಂದ ಸ್ಫೋಟಕ ಹೇಳಿಕೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತಾ ಇದೆ. ಈ ಇನ್ನೇನು ಈ ವಿಚಾರ ಮುಗ್ದೇ ಹೋಯ್ತು, ನಿಂತೇ ಹೋಯ್ತು, ತನಿಖೆ ಆಗೇ ಹೋಯ್ತು ಅನ್ನೋಷ್ಟೊತ್ತಿಗೆ ಇಲ್ಲ, ಇದು ಮತ್ತೊಂದು ಪಿಚ್ಚನ್ನ ಪಡೆದುಕೊಳ್ತಾ ಇದೆ, ಹೊಸ ತಿರುವು ಸಿಕ್ಕಿದೆ. ನಾಲ್ಕನೇ ವಿಡಿಯೋ ತಿಮರೋಡಿ ಮತ್ತು ಚಿನ್ನಯ್ಯ ಮಾತನಾಡ್ತಿರುವ ವಿಡಿಯೋ ವೈರಲ್ ಆಗ್ತಾ ಇದೆ.
ಪಂಚರ್ಗಳು ಬೇಕಾದಕ್ಕೆ ಸಾಕ್ಷಿ.
ಈಗ ಅದು ಉದಾಹರಣೆ,
ಐದು ಮಂದಿಯನ್ನು ಇಟ್ಟು ಇದನ್ನು ಇದು ಮಾಡೋದು ಏನಾಗಿದೆ ಅಂತ ಹೇಳಿ.
ಈ ಪಂಚರ್ ಡ್ಯಾಮೇಜ್ ಪಂಚರ್ ಡ್ಯಾಮೇಜ್ ಆಗಿದ್ದಕ್ಕೆ ಸೌಜನ್ಯ ಸಾಕ್ಷಿ ಹೇಗೆ ಗೊತ್ತುಂಟ? ಸೌಜನ್ಯ ಸತ್ಲು ಎಲ್ಲ ತಂದ್ರು, ಮಾಡಿದ್ರು, ಎಲ್ಲ ಮಾಡಿದ್ರು. ಆದ್ರೆ ಮಾಡಿದಾಗ ಆ ಸಿಕ್ಕಿದ ಹೆಣವನ್ನು ಫ್ಯಾಮಿಲಿ ಅವರು ಅಲ್ಲಿಗೆ ಹೋಗ್ಲಿಕ್ಕೆ ಬಿಟ್ರೆ ಇಲ್ಲ, ಇದು ಇಲ್ಲ. ಇಂದು ಎರಡು ಮೂರು ವ್ಯಾನ್ ಬಂತು, ಇಲ್ಲಿ ಬಿ ಸಿ ರೋಡ್ ಆ ಕಡೆಯಿಂದ ಬಂತು. ಅಲ್ಲಿಗೆ ಅಲ್ಲಿ ಸತೀಶ್ ಹೋಟ್ಲ ಪಕ್ಕಕ್ಕೆ ಬಂದು ನಿಲ್ತು. ನಾವು ನೋಡುದು ಏನಪ್ಪ ಹೀಗೆ ಬಂತು ಅಂತ. ನಾಯಿ ಎಲ್ಲ ಕರ್ಕೊಂಡು ಬಂದ್ರು, ನಾಯಿ ಎಲ್ಲ ಕರ್ಕೊಂಡು ಬಂದು ದಿನದಿಂದ ನೋಡ್ತಾರೆ. ಊರು ಜನ ಎಲ್ಲ ಅಲ್ಲ ಹೋಗ್ಲಿಕ್ಕೆ ಬಿಡ್ಲಿಲ್ಲ. ಲಾಸ್ಟ್ ನೋಡಿ ಇವರು ಹೋಗಿದ್ದೆ ಅಲ್ಲಿಗೆ, ಅದು ರಸ್ತೆ ಬದಿಯಲ್ಲಿ ನಿಲ್ಲಿಕ್ಕೆ ಅಲ್ಲಿ ಹೋಗ್ಲಿಲ್ಲ. ಹೆಣ ಹತ್ರಕ್ಕೆ ಹೆಣ ಹತ್ರಕ್ಕೆ ಹೋದದ್ದು ಯಾರು? ಧರ್ಮಸ್ಥಳದ ಪೊಲೀಸ್ನವರು, ಈ ಬೆಳ್ತಂಗಡಿ ಪೊಲೀಸ್ನವರು, ಇವ್ರು ಮಾತ್ರ ಅಲ್ಲಿಗೆ ಹೋಗಿದ್ರು. ಧರ್ಮಸ್ಥಳ ಪೊಲೀಸ್ನವರು ಇವರು ಬಂದವರು ಅಲ್ಲಿಗೆ ಹೋಗ್ಲೇ ಇಲ್ಲ. ಸುಮ್ಮನೆ ಎಂತ ಮಾಡಿದ್ರ, ಏನ್ ಮಾಡಿದ್ರ, ಸಾಕ್ಷ್ಯನಾಶ ಮಾಡಿದ್ರ, ಎಂತ ಮಾಡಿದ್ರ, ಅಲ್ಲಿಗೆ ಇವರು ಹೋಗ್ಲೇ ಇಲ್ಲ. ನಿಂತರು, ಅರ್ಧ ಗಂಟೆಯಲ್ಲಿ ಬಂದ್ರು, ಕಾರ್ ತಗೊಂಡು ಹೋದ್ರು. ಅವ್ರು ವ್ಯಾನ್ ದೊಡ್ಡ ದೊಡ್ಡ ವಾಪಸ್ ಎಲ್ಲ ವಾಪಸ್.
ನಾಯಿಗಳು ಎಲ್ಲ ವಾಪಸ್,
ಆ ದಿವಸ ಇವ್ರಿಗೆ ಎಂಥದೋ ಮಾನಸಿಕ ಹಾಗೆ ಹೀಗೆ ಅಂತೇಳಿ ಸೌಜನ್ಯನ ತಾಯಿಯನ್ನು ತಗೊಂಡೋಗಿ ಬೆನಕ ಆಸ್ಪತ್ರೆಯಲ್ಲಿ ನುಗ್ಗಿದ್ರು. ಯಾರು ಅವರು? ತೋಟದವರು ಒಬ್ರು ಮ್ಯಾನೇಜರ್.
ಅವತ್ತ
ಹಾ, ಅವತ್ತೇ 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 ಏನೋ ಅಲ್ಲಿಂದ ತೆಗೆಯುವ ಮುಂಚೆನೆ ತಗೊಂಡು ಹೋದ್ರು ಇವರು. ಕರ್ಕೊಂಡು ಹೋಗಿದ್ದಾರೆ, ಕರ್ಕೊಂಡು ಹೋಗಿ ಬೆನಕದಲ್ಲಿ ಸೇರಿಸಿದ್ದಾರೆ. ಸೇರಿಸಿ ಆ ಅನಂತರ ನಾನು ಅಲ್ಲಿ ಕೆಲಸ ಎಲ್ಲ ಮುಂದೆ ಹನ್ನೆರಡು ಗಂಟೆ ನಂತರ ಸರಿ ಹೋಗಿ ಬಾಡಿ ಯಾವ್ದು ಅಲ್ಲಿ ಆದ್ರೂ ಇಲ್ಲಿ ಬಿಡ್ಲಿಲ್ಲ ನೋಡಿ, ಅಲ್ಲಿ ಆದ್ರೂ ಹೋಗಿ ಒಮ್ಮೆ ನೋಡಿ ಬರುವ ಅಂತ ಹೋಗ್ತಾನೆ.
ನೀವು ನೋಡ್ತಾ ಇದ್ದ ಮಗು ಅಲ್ಲ,
ಮಗು ನಮ್ಮ ಕಣ್ಮುಂದೆ ನೋಡುವ ಮಗು, ಪಾಪ ಬಂಗಾರದಂತ ಮಗು.
ಓಡಾಡ್ತಾ ಇದ್ದ, ಸ್ಕೂಲ್ಗೆಲ್ಲ ಹೋಗ್ತಾ ಇದ್ದ.
ಏನಾಯ್ತು ನೋಡುವಂತ ಅಲ್ಲಿ ಹೋಗ್ತೇನೆ, ಅಲ್ಲಿ ರೂಮ್ ಬಾಯ್ನವರು ಐದು ಜನ ಇದ್ದಾರೆ. ಎಲ್ಲಿ? ಸಭಾಗಾರದಲ್ಲಿ, ಸಭಾಗಾರದ ಸುತ್ತ ಅಲ್ಲಿ ಸಭಾಗಾರ ತೆಗ್ದಿಲ್ಲ, ಬೀಗ ಹಾಕಿದೆ, ಅಲ್ಲಿ ಇದ್ದಾರೆ. ಅಲ್ಲಲ್ಲಿ ನಿಂತ್ಕೊಂಡು ಪೊಲೀಸ್ನವರು ನಿಂತಿದ್ದಾರೆ ಐದು ಜನ. ಎಲ್ಲ ಓಕೆ. ಆದ್ರೆ ನಾನು ಎಷ್ಟೋ ಜನಗಳನ್ನು ಹೋಗಿದ್ದನ್ನು ನೋಡಿದ್ದೇನೆ, ಬಂದದ್ದನ್ನು ನೋಡಿದ್ದೇನೆ. ಅಲ್ಲಿ ದಾರಿ ಫ್ರೀಯಾಗಿರ್ತದೆ. ಅದು ಅವತ್ತು ಮಾತ್ರ ಬೆದರನ್ನೆಲ್ಲ ಅಡ್ಡ ಇಟ್ಟಿದ್ದಾರೆ ರೋಡಿಗೆ, ಬೇರೆ ವೆಹಿಕಲ್ ಬರದಾಗೆ ಡ್ರಮ್ಮನ್ನೆಲ್ಲ ಇಟ್ಟು, ಡ್ರಮ್ ಮೇಲೆ ಬೆದರೆಲ್ಲ ಇಟ್ಟು ಭಾರಿ ಬಂದೋಬಸ್ತ್ ಮಾಡಿದ್ದಾರೆ ಆ ಸಭಾಗಾರಕ್ಕೆ ಹೋಗದಾಗೆ. ಅದರಲ್ಲಿ ಯಾಕೆ ಮಾಡಿದ್ರು ಅಂತ ಏನು ಗೊತ್ತಾಯ್ತಾ ಇಲ್ಲ ನನಗೆ.
ಅದೇ ಡೌಟ್ ಬರುದಲ್ಲ ಈಗ.
ಅದು ಡೌಟ್ ಅಲ್ಲ, ನನಗೆ ಒಂದು ಹೇಳಿದ್ದು ಡೌಟ್. ನನ್ನನ್ನು ಹತ್ತೂವರೆ ಗಂಟೆ ರಾತ್ರಿಗೆ ಕರೆದ್ರು ನನ್ನನ್ನು, ಮತ್ತೆ ನನ್ನ ಅಣ್ಣ ಒಬ್ಬ ಇದ್ದಾನೆ, ಅವ ಎದುರ್ತಾನೆ, ಅವನು ಬೇಜ ಆಗ್ತದೆ ಅವನಿಗೆ ಹೇಳಿದ್ರೆ ಇಬ್ಬರನ್ನು ಕರ್ಕೊಂಡು ಹೋದ್ರು. ರಾಜೇಂದ್ರ ದಾಸ್ ಅಂತ ಒಬ್ಬ ಇದ್ದಾರೆ, ಅವರು ಸರ್ವೋತ್ತಮರ ಬದಲಿಗೆ ಹಣಕಾಸಿನ ಮಂತ್ರಿಯಾಗಿ ಅವರು ಅವರು ನಮ್ಮನ್ನು ಒಂದು ಮಾತು ಹೇಳಿದ್ರು, ನನಗೆ ಡೌಟ್ ಬಂತು.
ಹ್ಮ್
ಅದಕ್ಕೆ ನಂತರ ಇದಕ್ಕೆ ಸಂಬಂಧಪಟ್ಟದ್ದು ನನಗೆ ಗೊತ್ತುಂಟು, ಅದೇ ಹೇಳ್ತಾನೆ. ಆ ರಾಜೇಂದ್ರ ದಾಸ್ ಹೇಳಿ ಅದು ಹೇಳುದು ಎಂತ ಮಾತಂದ್ರೆ, ನಿಮಗೆ ನಿಮ್ಮ ಫ್ಯಾಮಿಲಿಗೆ ಎಣಿಸಿ ನೋಡದಂತ ಕಾಸು ನಾವು ಕೊಡಿಸ್ತೇವೆ, ಎಣಿಸಿ ನೋಡದಂತ ಕಾಸು ಕಾಸು ಬೀಟ್ ಕೇಸ್ ಬೀಟ್ ಕೇಸ್ ನಿಮ್ಮ ಮನ ಕನಸಿನಲ್ಲಿ.
ಅವರೇನ್ ಮಾತು ಹೇಳಿದ್ದು? ಆ ಡೌಟ್ ಬರ್ಲಿಕ್ಕೆ ಹೇಳುವ ಮಾತೇನದು? ಯಾವುದು? ಕಾಸು ಕಾಸು.
ಹೆಚ್ಚಿನ ಮಾಹಿತಿ ನನ್ನ ಕಲೀಗ್ ಆದಿತ್ಯ ನೀಡ್ತಾರೆ. ಆದಿತ್ಯ, ಈ ಕೇಸ್ ತನಿಖೆ ಮುಗದೇ ಹೋಯ್ತು ಅನ್ನುವ ಅಷ್ಟೊತ್ತಿಗೆ ಮತ್ತೊಂದು ಮಜಲನ್ನ ಪಡೆದುಕೊಳ್ತಾ ಇದೆ, ಮೇಜರ್ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ. ಅಂಡ್ ಈ ವಿಡಿಯೋದಲ್ಲಿ ಸೌಜನ್ಯ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ಡೀಟೇಲ್ಸ್ ಏನಿದೆ, ತನಿಖೆಗೆ ಇದು ಯಾವ ರೀತಿಯಾಗಿ ಸಹಾಯ ಆಗಬಹುದು?
ಆ ಖಂಡಿತವಾಗಿಯೂ ವಿದ್ಯಾ, ಯಾಕಂತ ಹೇಳಿದ್ರೆ ಚಿನ್ನಯ್ಯ ನಿನ್ನೆ ರಾತ್ರಿಯಿಂದ ಚಿನ್ನಯ್ಯನ ಹಳೆ ವಿಡಿಯೋಗಳನ್ನು ಈ ಹೋರಾಟಗಾರರು ತಮ್ಮ ತಮ್ಮ ಪೇಜ್ಗಳಲ್ಲಿ ಅಪ್ಲೋಡ್ ಮಾಡ್ತಿದ್ದಾರೆ. ಯಾಕಂತ ಹೇಳಿದ್ರೆ ಹೋರಾಟಗಾರರಿಗೂ ಚಿನ್ನಯ್ಯನಿಗೂ ಯಾವುದೇ ಸಂಬಂಧ ಇಲ್ಲ, ಇದರಲ್ಲಿ ಏನು ಷಡ್ಯಂತ್ರ ನಡೆದಿಲ್ಲ ಅಂತ ಹೇಳುವಂತಹ ನಿಟ್ಟಿನಲ್ಲಿ ಇದನ್ನು ಬಿಂಬಿಸುತ್ತಿದ್ದಾರೆ ಅಂತ ಹೇಳುವಂತಹ ಮಾತುಕತೆಗಳು ಕೂಡ ಈಗ ಕೇಳಿ ಬರ್ತಿದೆ. ಆ ನಿಟ್ಟಿನಲ್ಲಿ ನಿನ್ನೆ ರಾತ್ರಿಯಿಂದ ಸರಿಸುಮಾರು ನಾಲ್ಕು ವಿಡಿಯೋ, ಮೂರು ಮೂರು ನಿಮಿಷಗಳ ನಾಲ್ಕು ವಿಡಿಯೋಗಳನ್ನು ಕೂಡ ಈಗ ಅಪ್ಲೋಡ್ ಮಾಡಿರುವಂತದ್ದು. ಈ ನಿಟ್ಟಿನಲ್ಲಿ ಇದೀಗ ನಾಲ್ಕನೇ ವಿಡಿಯೋ ಏನಿದೆ ಇದರಲ್ಲಿ ಸೌಜನ್ಯ ಆ ಕೊಲೆ ಅಥವಾ ಕೊಲೆ ಆಗಿದೆ, ಆ ಅತ್ಯಾಚಾರ ಆಗಿದೆ, ಈ ಬಗ್ಗೆಯೂ ಕೂಡ ಚಿನ್ನಯ್ಯ ಮಾತುಕತೆ ನಡೆದಿರುವಂತದ್ದು. ಅಂದ್ರೆ ಚಿನ್ನಯ್ಯ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹತ್ರ ಸೌಜನ್ಯ ಇದ್ದಂತಹ ಸಂದರ್ಭದಲ್ಲಿ ನಾನು ಶವಾಗಾರದ ಬಳಿ ಹೋಗಿದ್ದೆ, ಆಗ ಆ ಧರ್ಮಸ್ಥಳದ ಆ ಲಾಡ್ಜ್ ನಲ್ಲಿದ್ದಂತಹ ರೂಮ್ ಬಾಯ್ಗಳು ಮತ್ತು ಪೊಲೀಸರು ಕೂಡ ಇದ್ರು. ಅಂದ್ರೆ ಅಲ್ಲಿ ಯಾರಿಗೂ ಕೂಡ ಹೋಗ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಅಂದ್ರೆ ಆ ಒಂದು ಆ ಸಂಪೂರ್ಣವಾಗಿ ಬಂದ್ ಮಾಡಿದ್ರು ಅಂತ ಹೇಳುವಂತಹ ನಿಟ್ಟಿನಲ್ಲಿ ಆತ ಹೇಳಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಮತ್ತು ಸೌಜನ್ಯ ಬಗ್ಗೆಯೂ ಕೂಡ ನಂಗೆ ಸಣ್ಣದ್ರಿಂದಲೇ ಆಕೆ ಗೊತ್ತು, ಆಕೆ ಬಂಗಾರದಂತಹ ಹುಡುಗಿ ಅಂತ ಹೇಳುವಂತಹ ನಿಟ್ಟಿನಲ್ಲೂ ಕೂಡ ಆತ ಹೇಳಿಕೆ ಕೊಟ್ಟಿರುವಂತದ್ದು. ಆದ್ರೆ ಈ ಹೇಳಿಕೆ ಮತ್ತು ಈ ಹಿಂದೆ ಒಂದು ರಾಷ್ಟ್ರೀಕೃತ ಚಾನಲ್ಗೆ ಹೇಳಿಕೆ ಕೊಟ್ಟಿದ್ದ ಸೌಜನ್ಯ ನಂಗೆ ಗೊತ್ತೇ ಇರ್ಲಿಲ್ಲ, ನಾನು ಊರಲ್ಲೇ ಇರ್ಲಿಲ್ಲ ಸೌಜನ್ಯ ಮರ್ಡರ್ ಆಗುವಂತಹ ಸಂದರ್ಭದಲ್ಲೂ ಕೂಡ ಆತ ಹೇಳಿಕೆಯನ್ನು ಕೊಟ್ಟಿದ್ದ. ಈ ಹೇಳಿಕೆಗೂ ಆ ಹೇಳಿಕೆಗೂ ಈಗ ಅಜಗಜಾಂತರ ವ್ಯತ್ಯಾಸ ಇರುವಂತದ್ದು. ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಹೇಳುವಂತದ್ದು ಇಡೀ ಪ್ರಕರಣದಲ್ಲಿ ಒಂದು ಗೊಂದಲಮಯ ಆ ಗೊಂದಲ ಗೊಂದಲಮಯಕ್ಕೆ ಕಾರಣವಾಗಿದೆ ವಿದ್ಯಾ. ಮುಖ್ಯವಾಗಿ ಇಲ್ಲಿ ಗಮನಿಸಬೇಕು, ಯಾಕೋಸ್ಕರ ಈ ವಿಡಿಯೋವನ್ನು ಈಗ ಹೋರಾಟಗಾರರು ಬಿಡ್ತಿದ್ದಾರೆ ಅಂತ ಹೇಳುವಂತ ನಿಟ್ಟಿನಲ್ಲೂ ಕೂಡ ಒಂದು ಮಟ್ಟದಲ್ಲಿ ಪ್ರಶ್ನೆ ಮೂಡಿರುವಂತದ್ದು. ಅಂದ್ರೆ ಒಂದು ಕಡೆಯಲ್ಲಿ ಎಸ್ ಐ ಟಿ ತನಿಖೆ ಸಂಪೂರ್ಣವಾಗಿ ಈಗ ಮುಕ್ತಾಯ ಹಂತದಲ್ಲಿ ಇದೆ ಅಂತ ಹೇಳುವಂತಹ ಮಾತುಕತೆಗಳು ಕೂಡ ಇದ್ರೆ, ಆದ್ರೆ ಈ ವಿಡಿಯೋಗಳು ಈಗ ಈ ಎಸ್ ಐ ಟಿ ತನಿಖೆಯನ್ನು ಇನ್ನಷ್ಟು ಚುರುಕುಗೊಳಿಸುತ್ತಾ, ಇದರ ಬಗ್ಗೆಯೂ ಕೂಡ ತನಿಖೆ ಆಗುತ್ತಾ, ಚಿನ್ನಯ್ಯ ಹೇಳ್ತಿರುವಂತದ್ದು ಸತ್ಯನಾ, ಇದು ಎರಡು ಸಾವಿರದ ಇಪ್ಪ ಎರಡು ಸಾವಿರದ ಇಪ್ಪತ್ತ್ ಮೂರು ಆಗಸ್ಟ್ ನಲ್ಲೇ ಮಾಡಿದಂತಹ ವಿಡಿಯೋನಾ ಅಂತ ಹೇಳುವಂತಹ ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ ಆದಿತ್ಯ. ಎಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ವಿದ್ಯಾ ಮಲ್ನಾಡ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Thank you.
ಕುಂಭ ರಾಶಿಯಲ್ಲಿ ರಾಹು, ಸೂರ್ಯನ ಮನೆಯಲ್ಲಿ ಕೇತು. ಹುಷಾರ್ ಹುಷಾರ್.